ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ಫಾರ್ಮೇಷನ್ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತಿನ ಇನ್ಫಾರ್ಮೇಷನ್ ಬಂದು ಮೋಟಿವೇಶನ್ ಅಲ್ಲ, ಸ್ವಲ್ಪ ಟೆಕ್ನಿಕಲ್ ನ್ಯೂಸ್ ಬಗ್ಗೆ ಹೇಳ್ತೀನಿ. ಏನು ಅಂದರೆ, ಈ Big Billion Days ಅಂತ ಬರ್ತಾ ಇದೆ, ಆಲ್ಮೋಸ್ಟ್ ವರ್ಷ ವರ್ಷ ಬರ್ತಾ ಇರುತ್ತೆ Big Billion Days Amazon ಮತ್ತು ಫ್ಲಿಪ್ಕಾರ್ಟಲ್ಲಿ. ಆಲ್ಮೋಸ್ಟ್ ಆಗ ನಿಮಗೆ ಬರೀ ಫೋನ್ಗಳನ್ನೇ ಪರ್ಚೇಸ್ ಮಾಡ್ತಾರೆ ಜನ, ಒಂದು ಏಯ್ಟಿ ಪರ್ಸೆಂಟ್ ಬರೀ ಫೋನೇ ಆ ಈ ಟೈಮಲ್ಲಿ ಸೆಲ್ ಆಗೋದು. ಸೊ ಆದಷ್ಟು ನೀವು ಫೋನ್ ತರ್ಸ್ ತರಿಸ್ಕೊಂಡಾಗ ಓಪನ್ ಬಾಕ್ಸ್ ಡೆಲಿವರಿ ಮಾಡಿಸ್ಕೊಂಬಿಡಿ. ಅಲ್ಲೇ ಪರ್ಚೇಸಿಂಗ್ ಟೈಮಲ್ಲೇ ಓಪನ್ ಬಾಕ್ಸ್ ಡೆಲಿವರಿ ಅಂತ ಹಾಕಬೇಕು, ಬೈ ಮಾಡಬೇಕಾದ್ರೆ ಮಾಡಿಸ್ಕೊಳ್ಳಿ. ಯಾಕೆಂದರೆ ಡಿಸ್ಪ್ಲೇ ಪ್ರಾಬ್ಲಮ್ಮು, ಆಮೇಲೆ ಫಿಸಿಕಲ್ ಡ್ಯಾಮೇಜು, ಆಮೇಲೆ ನೆಕ್ಸ್ಟ್ ಬಂದು ಬಟನ್ಸ್ ಸರಿಯಾಗಿ ವರ್ಕ್ ಆಗ್ತಾ ಇರಲ್ಲ. ಯಾಕೆಂದರೆ ನಾನು ಅನುಭವಿಸ್ಬಿಟ್ಟಿದ್ದೀನಿ, ಒಂದು ಎರಡು ಮೂರು ಫೋನ್ ಈ ಥರ ರಿಟರ್ನ್ ಮಾಡ್ತಾ, ನಾನು ಸ್ಟಾರ್ಟಿಂಗ್ ಒಂದು ಎರಡು ಫೋನ್ ರಿಟರ್ನ್ ಮಾಡಿದಾಗ ಆಗೇನು ಇಷ್ಟು ತಲೆನೋವು ಇರ್ತಾ ಇರಲಿಲ್ಲ. ಯಾಕೆಂದರೆ ಈಗ ಅಂತೂ ನಿಮ್ಮ ಕೈಗೆ ಒಂದು ಸತಿ ಬಂದಾದಮೇಲೆ ಮತ್ತೆ ಅದನ್ನು ಮೇಲ್ ಮಾಡಬೇಕು, ಅಲ್ಲಿ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದು ವೀಡಿಯೋ ಮಾಡಿಬಿಟ್ಟು ಕಂಪ್ನಿಯವ್ರಿಗೆ ಕಳಿಸ್ಕೊಡ್ಬೇಕು. ಅವ್ರ ಕಂಪ್ನಿಯವರು ಫ್ಲಿಪ್ಕಾರ್ಟ್ ಅವ್ರ ಸೆಲ್ಲರ್ಸ್ಗೆ ಇನ್ಫಾರ್ಮೇಷನ್ ಕೊಟ್ಟು ಅಲ್ಲಿಂದ ಬರೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಅದು ಒಂದು fifteen days ten days process ಇರುತ್ತೆ, ಟ್ವೆಂಟಿ ಡೇಸು. ಸೊ ಸ್ವಲ್ಪ ತಲೆನೋವು. ಆಮೇಲೆ ಈ Big Billion Days ಲ್ಲಿ ಒಂದು ಐಫೋನ್ ತೊಗೊಂಡಿದ್ದೆ, ಒಂದು ಚಿಕ್ಕದು ನಾನು, ಮಿನಿ ಮಿನಿ ಅಂತ ಬರ್ತದೆ, ಟ್ವೆಲ್ ಮಿನಿ ಅಂತ. ಅದು ತೊಗೊಂಡು ಒಂದು ದಿವಸ ಎರಡು ದಿವಸಕ್ಕೇ ಹೋಯ್ತು, ಬರೀ ಡಿಸ್ಪ್ಲೇನೇ ಆಫ್ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ತುಂಬ ಹಿಂಸೆ ಮಾತ್ರ ಈಗ Big Billion Days ಲ್ಲಿ ಪರ್ಚೆ ಫೋನ್ ಏನೋ ಕಮ್ಮಿ ರೇಟಿಗೆ ಬಿಡ್ತಾರೆ ಅಂತ ಓಕೆ, ಬಟ್ ಸ್ವಲ್ಪ ಹುಷಾರಾಗಿ ತೊಗೊಳ್ಳಿ. ಸ್ವಲ್ಪ ಅದರಲ್ಲೂ ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಹುಷಾರಾಗಿ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅಮೆಝಾನ್ ಸ್ವಲ್ಪ ಪರವಾಗಿಲ್ಲ ಇದರಲ್ಲಿ, ಬಟ್ ಫ್ಲಿಪ್ಕಾರ್ಟ್ ಸ್ವಲ್ಪ ಹುಷಾರಾಗಿ ತೊಗೋಬೇಕು. ಕಮ್ಮಿಗೆ ಸಿಗುತ್ತೆ ಇಲ್ಲ ಅಂತಲ್ಲ, ಬಟ್ ನಮ್ಮ ಒಂದು ಕೇರ್ಫುಲ್ಲಲ್ಲಿ ನಾವು ಇರಬೇಕಲ್ವ. ಆದಷ್ಟು ಓಪನ್ ಬಾಕ್ಸ್ ಡೆಲಿವರಿ ಮಾಡಿಸ್ಕೊಂಬಿಡಿ. ಆಮೇಲೆ ನೆಕ್ಸ್ಟ್ ಬಂದು, ಆಮೇಲೆ ನೆಕ್ಸ್ಟ್ ಇದು ಶಿಯೋಮಿ, ರಿಯಲ್ಮಿ, ಅಂದರೆ ಎಮ್ ಐ, ಶಿಯೋಮಿ ಅಂದರೆ ಎಮ್ ಐ, ಆಮೇಲೆ ಸ್ಯಾಮ್ಸಂಗು. ಇವ್ರು ಬಂದು ಈ ಪರ್ಟಿಕ್ಯುಲರಾಗಿ ಮೂರು ನಾಲ್ಕು ಕಂಪ್ನಿ ಬಂದು ಏನು ಮಾಡಿದ್ದಾರೆ ಅಂದರೆ, ಇಂಥ ಇದು ನಮ್ಮ ಫೋನ್ಗಳನ್ನ ಪರ್ಚೇಸ್ ಮಾಡಬೇಕು ಅಂದರೆ ನೀವು ಇಂಥ ಸೆಲ್ಲರ್ಸ್ ಹತ್ರ ಮಾತ್ರ ತೊಗೋಬೇಕು, ಆಥರೈಸ್ಡ್ ಡೀಲರ್ಸ್ ಹತ್ರ ಮಾತ್ರ ತೊಗೋಬೇಕು ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ನೀವು ಅಲ್ಲಿ ಫೋನ್ ಬೈ ಕೊಟ್ಟಾಗ ಫ್ಲಿಪ್ಕಾರ್ಟಲ್ಲಿ ಸೆಲ್ಲರ್ಸ್ ಅಂತ ತೋರಿಸುತ್ತೆ, ಆ ಥರ ಸೆಲ್ ಅಂತ ಆಥರೈಸ್ಡ್ ಸೆಲ್ಲರ್ಸ್ ಹತ್ರ ಮಾತ್ರ ತೊಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ವಾರಂಟಿ ಇಂಪಾರ್ಟೆಂಟು, ಅವ್ರು ವಾರಂಟಿ ನಮಗೆ ವಾರಂಟಿ ಬೇಕೇ ಬೇಕಲ್ಲ ಫೋನ್ಗೆ. ಸೊ ಹಂಗಿದ್ದಾಗ ಈ ಸೆಲ್ಲರ್ಸ್ ಹತ್ರ ತೊಗೊಂಡ್ರೆ ವಾರಂಟಿ ಇರುತ್ತೆ, ಈಸಿ ರಿಟರ್ನ್ ಆಪ್ಷನ್ ಇರುತ್ತೆ, ಈ ಥರ ಇರುತ್ತೆ. ಆಮೇಲೆ ನೆಕ್ಸ್ಟ್ ಬಂದು iPhone seventeen series launch ಆಗಿದೆ last week. iPhone seventeen series phone ತುಂಬ ಚೆನ್ನಾಗಿದೆ. ಆಮೇಲೆ ಬಂದು ಅವರು ಈ ಸತಿ ಬಂದು ಡ್ಯುಯಲ್ ರೆಕಾರ್ಡಿಂಗ್ ಕೊಟ್ಟಿದ್ದಾರೆ, front to back cam camera one time work ಆಗೋ ಥರ. ಅದು ಆ್ಯಂಡ್ರಾಯ್ಡಲ್ಲಿ ಅವಾಗಲೇ ಇತ್ತು, ಬಟ್ ಈಗೇನೋ ಅವರು ಕೊಟ್ಟಿದ್ದಾರೆ ಆಪ್ಷನ್ನು. ನೆಕ್ಸ್ಟ್ ಅವರು ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಇದೆಯಲ್ಲ, ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಬಂದು highest battery backup five thousand eighty eight milliamp milliamp battery ಕೊಟ್ಟಿದ್ದಾರೆ ಅವರು. ಕಂಪೇರ್ ಟು ಸ್ಯಾಮ್ಸಂಗ್ ಅಲ್ಟ್ರಾ ಎಡ್ಜ್ಗಿಂತ ಜಾಸ್ತಿ ಅದು. ಫೈವ್ ತೌಸಂಡ್ ಮಿಲಿಯಂಪ್ ಬ್ಯಾಟ್ರಿ ಸ್ಯಾಮ್ಸಂಗಲ್ಲಿದೆ ಅಲ್ಟ್ರಾ ಎಡ್ಜಲ್ಲಿ.
ಟ್ವೆಂಟಿ ಫೈವಲ್ಲಿ. ಬಟ್ ಇದರಲ್ಲಿ ಇನ್ನೂ ಜಾಸ್ತಿ ಇದೆ ಆನ್ ಪೇಪರು. ಬಟ್ ಒಳ್ಳೆ ಇಂಪ್ರೂವ್ಮೆಂಟು ಮಾತ್ರ ಐಫೋನಲ್ಲಿ ಬ್ಯಾಟ್ರಿನಲ್ಲಿ ಈ ಸತಿ. ನೆಕ್ಸ್ಟ್ ಬಂದು seventeen Air, iPhone seventeen Air ಅಂತ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಸ್ಲಿಮ್ ಆಗಿದೆ ನೋಡೋಕ್ಕೆ, ಎಲ್ಲ ನೀಟಾಗಿದೆ ಫೋನು. ಅದೇನು ಕಮ್ಮಿ ಇಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಹತ್ರ ಇದೆ ಫೋನ್ ಅದು. ಬಟ್ ಅದರಲ್ಲಿ ಏನು ಅಂದರೆ ನಿಮಗೆ ತಿನ್ನಾಗಿರೋದ್ರಿಂದ ಫೋನು ಬ್ಯಾಟ್ರಿ ಬ್ಯಾಕಪ್ ಕಮ್ಮಿ, ಬ್ಯಾಟ್ರಿ ಸ್ವಲ್ಪ ಕಮ್ಮಿ ಇದು ಹಾಕಿದ್ದಾರೆ, ಕಮ್ಮಿ ಮಿಲಿಯಮ್ದು. ಅದೊಂದು ಹುಷಾರಾಗಿ ನೋಡ್ಕೊಂಡು ತೊಗೋಬೇಕು, ಯಾಕೆಂದರೆ ಬ್ಯಾಕಪ್ ಮೇಯ್ನು, ಬ್ಯಾಕಪ್ ಇರಬೇಕು ಚೆನ್ನಾಗಿ, ಬ್ಯಾಟ್ರಿ ಬ್ಯಾಕಪ್ ಈಗಿನ ಇದರಲ್ಲಂತೂ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ತನಕ ಎಲ್ಲ ಹೋಗ್ತಾ ಇದೆ ಇತ್ತೀಚೆಗೆ ಬ್ಯಾಟ್ರಿಗಳೆಲ್ಲ ಆ್ಯಂಡ್ರಾಯ್ಡಲ್ಲಿ, ಆ್ಯಂಡ್ರಾಯ್ಡ್ ಫೋನ್ಗಳಲ್ಲಿ. ಸೊ ಹಂಗಾಗಿ ಬ್ಯಾಟ್ರಿ ಬ್ಯಾಕಪ್ಪು ಇಂಪಾರ್ಟೆಂಟ್ ಇದೆ ಈಗಿನ ಒಂದು ಇದರಲ್ಲಿ ಸಿಚುವೇಷನಲ್ಲಿ. ಆಮೇಲೆ ಬಂದು ಡ್ಯೂರ ಇದು ಡ್ಯೂರಬಲ್ ಏನಿಲ್ಲ ಅಂತ ಹೇಳ್ತಾರೆ, ಅಷ್ಟು ಸ್ವಲ್ಪ ತಿನ್ನಾಗಿರೋದ್ರಿಂದ ಬೆಂಡ್ ಆಗಿಬಿಡುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ, ಟಾಕ್ಸ್ ಇದೆ, ಅದನ್ನು ನೋಡಿ ನೋಡಬೇಕು, ನೋಡ್ಕೊಂಡು ತೊಗೊಳ್ಳಿ. ಯಾವುದೇ ಆಗಲಿ ಏನೇ ಪ್ರಾಡಕ್ಟ್ ತರಿಸಿದ್ರು Big Billion Days ಲ್ಲಿ ಸ್ವಲ್ಪ ಹುಷಾರಾಗಿ ಓಪನ್ ಬಾಕ್ಸ್ ಡೆಲಿವರಿ ಮಾಡಿಸ್ಕೊಂಡು ತೊಗೊಳ್ಳಿ. ಯಾವುದಕ್ಕೂ ನಿಮ್ಮ ಹುಷಾರಲ್ಲಿ ನೀವಿರಬೇಕು ಅಲ್ವಾ. ಸೊ ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್, ಟೆಕ್ನಿಕಲ್ ಇನ್ಫಾರ್ಮೇಷನ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Bye, take care.